ಪಾಂಡವಪುರದ ಹೆಲ್ತ್ ಕ್ವಾರ್ಟರ್ಸ್ನಲ್ಲಿ ನಡೆಯುತ್ತಿದ್ದ ಭ್ರೂಣ ಹತ್ಯೆ ಕೃತ್ಯದ ಬಗ್ಗೆ ಮಾಹಿತಿ ಕೊಟ್ಟ ಪತ್ರಕರ್ತ ಕೆ.ಎನ್. ನಾಗೇಗೌಡರಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ವತಿಯಿಂದ ಸನ್ಮಾನ ಸಮಾರಂಭ ಮಂಡ್ಯದ ಡಿಎಚ್‌ಒ ಕಚೇರಿಯಲ್ಲಿ ನಡೆಯಿತು. ಭ್ರೂಣ ಹತ್ಯೆ ಬಗ್ಗೆ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದ ಕೆ.ಎನ್. ನಾಗೇಗೌಡರನ್ನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಸನ್ಮಾನಿಸಿ ಅಭಿನಂದಿಸಿದರು. ನಂತರ ಮಾತನಾಡಿದ ಡಿಎಚ್‌ಒ ಡಾಕ್ಟರ್ ಮೋಹನ್, ಭ್ರೂಣ ಹತ್ಯೆ ಪ್ರಕರಣವನ್ನು ತಡೆಗಟ್ಟಲು ನಾಗೇಗೌಡ ಅವರು ಕಾರಣರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ. ಈ ತರಹದ ಕೃತ್ಯ ಎಲ್ಲೇ ನಡೆದರೂ ಮಾಹಿತಿ ಕೊಡಿ, ಭ್ರೂಣ ಹತ್ಯೆ ತಡೆಯಲು ಸಹಕರಿಸಿ ಎಂದು ಮನವಿ ಮಾಡಿದರು.
ಆಯ್ತು ಸರ್, thank you.
Abortion ನಡೀತಾ ಇದೆ ಅಂದ್ಬಿಟ್ಟು ಅಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅದನ್ನು ನಾವು ಪರಿಗಣಿಸಿ ತತ್ಕ್ಷಣ ನಾವು ಹೋಗಿ ಪೊಲೀಸ್ ಇಲಾಖೆಯವರು ಮೊದಲು ಪೊಲೀಸರು, ನಂತರ ನಾನು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಇಮಿಡಿಯೇಟಾಗಿ ಅಲ್ಲಿ ಹೋಗಿ ಅಂತ ಹೇಳಿದ್ದು. ಆಮೇಲೆ ನಾನು ಕೂಡ 12, 12:15ಗೆ ನಾನು ಕೂಡ ಅಲ್ಲಿಗೆ ಬಂದೆ. ನಮ್ಮ ಡಾಕ್ಟರ್ ಬೆಟ್ಸ್ವಾಮಿ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ ಅವರು ಬಂದು ಎಲ್ಲರೂ ಸೇರಿ ನಾವು ಒಂದು ಜಂಟಿ ಕಾರ್ಯಾಚರಣೆಯಲ್ಲಿ ಆ ಒಂದು ಕೃತ್ಯ ಮಾಡ್ತಿದ್ದವ್ರನ್ನ ಹಿಡಿದು ಅವ್ರಿಗೆ ಇವತ್ತು ಶಿಕ್ಷೆ ಆಗುವ ರೀತಿಯಲ್ಲಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಮೇನ್ ಕಾರಣಕರ್ತರಾಗಿರುವಂಥವ್ರು ನಮ್ಮ ನಾಗೇಗೌಡರು. ಅವ್ರಿಗೊಂದು ಬಿಗ್ ಕ್ಲಾಪ್. ಅವ್ರಿಗೆ ಇವತ್ತು ಸಣ್ಣ ಸನ್ಮಾನ ನಮ್ಮ ಇದನ್ನು ಮಾಡ್ತಿದ್ದೀವಿ. ಆದರೆ ದೊಡ್ಡ ಮಟ್ಟದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಇದರಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಹಮ್ಮಿಕೋತೀವಿ. ಈಗ ನಾನು ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂದರೆ, ದಯಮಾಡಿ ನೀವು ಮುಂದೆ ಬನ್ನಿ. ನಿಮ್ಮ ಅಕ್ಕಪಕ್ಕದ ಮನೇಲಿ ನಡೀತಾ ಇರುತ್ತೆ, ನಡೀತಾ ಇರೋ ಒಂದು ಈ ಕೃತ್ಯಗಳನ್ನ ನಮಗೆ ತಿಳಿಸಿ. ತಿಳಿಸಿದ ತಕ್ಷಣ ರಾತ್ರಿ ಆಗಲಿ, ಬೆಳಗಿನ ಜಾವ ಆಗಲಿ, ರಜಾ ದಿನಗಳಾಗಲಿ, ಯಾವುದೇ ಆಗಲಿ ನಾವೆಲ್ಲ ಬಂದು ನಾವು ಇದನ್ನು ತಡೆಯೋದಕ್ಕೆ ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ, ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ನಾಗೇಗೌಡರಿಗೆ ನಾವು ಒಂದು ಚಿಕ್ಕ ಮಾತಾಡ್ತೀಯಾ? ಆಯ್ತು, ಸಾಕು ಬಿಡ್ರಪ್ಪ, ಇನ್ನ ಸೌಂಡ್ ಮಾಡಬೇಡಿ. ಸಭೆನ ಆಯೋಜಿಸಿದ್ದು ನಮ್ಮ ಇಲಾಖೆಗೆ ಏನು ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇರಲಿಲ್ಲ. ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ಮಾಹಿತಿ ಸಿಗ್ತಾ ಇರಲಿಲ್ಲ. ಸಿಗ್ದಲೆ ನಾವು ಹೋಗಕ್ಕೂ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಇದು ಒಪ್ಪಿತ ಕ್ರೈಮ್ ಆಗಿರೋದ್ರಿಂದ ಇಬ್ಬರೂ ಒಪ್ಕೊಂಡು ಮಾಡೋನು ಮಾಡಿಸ್ಕೊಳ್ಳೋರು ಇಬ್ಬರೂ ಒಪ್ಕೊಂಡು ಮಾಡ್ಕೊಳ್ಳೋಂಥ ಇದರಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಗ್ತಿರ್ಲಿಲ್ಲ ಇದುವರೆಗೂ.
ಆಯ್ತಲ್ರಿ.
ಅದನ್ನ ನಾವು ಎಲ್ಲ ಕಡೆ IEC activities ಎಲ್ಲ ಮಾಡಿ ಎಲ್ಲ ಕಡೆ ನಾವೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು SP ಅವರು ಮತ್ತು CEO ಅವರೆಲ್ಲ ಸೇರ್ಕೊಂಡೆಲ್ಲ ಒಂದು ಮಾಡಿದಾಗ ಮತ್ತು ಎಲ್ಲ NGO ಅವರು ಎಲ್ಲ ಸೇರ್ಕೊಂಡು ಮಾಡಿದಾಗ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ನಾವು ಒಂದು ವಿಚಾರ ಬಂತು, ಪಾಂಡವಪುರದಲ್ಲಿ ಈ ರೀತಿ ಅನುಮಾನ ಇದೆ ಅಂತ. ಅನುಮಾನ ಇದೆ ಅಂದಾಗ ನಾವು ಅದಕ್ಕೆ ಒಂದ್ಸಲ ಭೇಟಿ ಕೊಟ್ಟಿದ್ದು. ಅವಾಗ ನಮ್ಗೆ ಯಾವುದೇ ರೀತಿಯ ನಮಗೆ ಸಾಕ್ಷಿಗಳು ಸಿಕ್ಕಿರಲಿಲ್ಲ. ಅವಾಗ ನಾವು ಅಕ್ಕಪಕ್ಕದವ್ರಿಗೆಲ್ಲರಿಗೂ ಇದು ಮಾಡಿದ್ದು, ವಿಚಾರಿಸಿ ಇದು ನಮಗೆ ಈ ರೀತಿ ಇದ್ದಾಗ ಕೊಡಿ ಅಂತ, ಮಾಹಿತಿಗಳು ಕೊಡಿ ಅಂತ. ಆ ರೀತಿ ನಮಗೆ ರಾತ್ರಿ 11:30 ನಾಗೇಗೌಡ್ರೆ, 5ನೇ ತಾರೀಕು ರಾತ್ರಿ 11:30ಗೆ ನಮಗೆ ಮಾಹಿತಿಯನ್ನು ನಮ್ಮ.